ಭೀಮನಿಗೆ ಆನೆಬಲ ಬಂದಿದ್ದು ಹೇಗೆ? ಆಡುರಾಜ ಹಾಗೂ ಮಾದ್ರಿಯರ ಸಂಸ್ಕಾರಾದಿಗಳನ್ನು ಮುಗಿಸಿದ ನಂತರ ವನದಲ್ಲಿದ್ದ ಋಷಿಗಳೆಲ್ಲ ಸೇರಿ ಪಾಂಡು ಮಾದ್ರಿಯರ ಅಸ್ಥಿ ಹಾಗೂ ಕುಂತಿ ಮತ್ತು ಐವರು ರಾಜಕುಮಾರರನ್ನು ಹಸ್ತಿನಾಪುರಕ್ಕೆ ಕರೆದುಕೊಂಡು ಹೋದರು. ಪಟ್ಟಣದ ಹೆಬ್ಬಾಗಿಲಿನಲ್ಲಿ ಧೃತರಾಷ್ಟ್ರ ಹಾಗೂ ಭೀಷ್ಮಾದಿಗಳಿಗೆ ವರ್ತಮಾನ ಕಳುಹಿಸಿದರು. ಎಲ್ಲ ಹೋಯಿತು. ಹಿರಿಯರು, ಕೌರವರು, ಪ್ರಜೆಗಳೂ ಪುರದ್ವಾರ ಸೇರಿದರು. ವಯೋವೃದ್ಧರಾದ ಭೀಮನ ಒಬ್ಬ ಋಷಿ ತಾವು ಬಂದಿರುವ ಬಗ್ಗೆ ವಿವರಣೆ ನೀಡಿದರು. ನಂತರ ಕುಂತಿ ಸರ್ಪ ಮತ್ತು ಐವರು ರಾಜಪುತ್ರರನ್ನೂ, ಪಾಂಡು ಮಾದ್ರಿಯರ ಅಸ್ಥಿಯನ್ನೂ ಜ್ಞಾನ ಕೌರವರ ವಶಕ್ಕೆ ನೀಡುತ್ತೇವೆ ಎಂದರಲ್ಲದೆ, ಮುಂದೆ ನಡೆಸಬೇಕಾದ ಉತ್ತರಕ್ರಿಯೆ ನೀವು ನಡೆಸಿರಿ ಎಂದು ಹೇಳಿ ಆ ಋಷಿಗಳೆಲ್ಲಾ ಅದೃಶ್ಯರಾದರು. 12 ದಿನಗಳ ಕರ್ಮಾಚರಣೆ ನಡೆಯಿತು. ಪಾಂಡವರು ಪರಿಶುದ್ಧರಾಗಿ ನಗರ ಪ್ರವೇಶ ಮಾಡಿದರು. ಸತ್ಯವತಿಯು ಪಾಂಡು ಮಾದ್ರಿಯರ ಮರಣಕ್ಕೆ ಕಣ್ಣೀರು ಸುರಿಸಿದಳು. ವ್ಯಾಸರು, ಆಮ್ಮ, ಸುಖದ ದಿನಗಳು ಮುಗಿದವು. ಇನ್ನೆಲ್ಲಾ ಭಯಂಕರ ಸಮಯ ಬರುತ್ತಿರುತ್ತವೆ. ಈ ವಂಶದ ವಿನಾಶ ನೀನು ನೋಡಬೇಕಾಗುವುದು. ಆದುದರಿಂದ ನೀನು ವನಾಂತರಕ್ಕೆ ಹೋಗಿ ತಪೋಧರ್ಮಗಳನ್ನು ಮಾಡುತ್ತಲಿರು ಎಂದು ಹೇಳಿದರು. ಸತ್ಯವತಿ ಈ ಮಾತನ್ನು ಒಪ್ಪಿ, ಅಂಬಿಕೆ, ಅಂಬಾಲಿಕೆಯರೊಡನೆ ವನವಾಸಕ್ಕೆ ಹೋಗಿ ವ್ರತನಿಯಮಾನುಸಾರ ಧರ್ಮವನ್ನು ಆಚರಿಸುತ್ತಾ ಲೋಕವನ್ನು ಸೇರಿದರು. ಧೃತರಾಷ್ಟ್ರನ 100 ಮಕ್ಕಳು, ಪಾಂಡವರು ಸೇರಿ ಕ್ರೀಡಾ ವಿನೋದಗಳಲ್ಲಿ ಆನಂದ ಪಡುತ್ತಿದ್ದರು. ಈ 105 ಜನರಲ್ಲಿ ಶಕ್ತಿ, ಬಲ, ಊಟ, ಆಟ, ಗುರಿ ಇಟ್ಟು ಲಕ್ಷ್ಯ ಹೊಡೆಯುವುದು ಎಲ್ಲದರಲ್ಲಿಯೂ ಪಾಂಡುವಿನ ದ್ವಿತೀಯ ಪುತ್ರ ಭೀಮಸೇನ ಎಲ್ಲರನ್ನೂ ಮೀರಿಸಿ ಬಿಡುತ್ತಿದ್ದನು. ಭೀಮನಿಗೆ ಯಾರ ಮೇಲೆಯೂ ಮಾತ್ಸರ್ಯವಿರಲಿಲ್ಲ. ಆದರೆ ಅವನ ಸಾಹಸಕಾರ್ಯಗಳು ಇತರ ಕೌರವರ ಮನದಲ್ಲಿ ಮಾತ್ಸರ್ಯ ಹುಟ್ಟಿಸುತ್ತಲೇ ಇದ್ದವು. 105 ಬಾಲಕರಲ್ಲಿ ದುರ್ಯೋಧನನಿಗೆ ಬಹಳ ಅಸೂಯೆ ಭಾವ ಹಿಡಿಯಿತು. ಅವನು ಧರ್ಮನಿಷ್ಠನಾಗಿರಲಿಲ್ಲ, ಸ್ವಾರ್ಥಿ, ದುರಭಿಮಾನಿ, ಐಶ್ವರ್ಯ, ಅಧಿಕಾರ ಲೋಭಿ. ಈ ಕಾರಣ ಅವನ ಬುದ್ಧಿಯಲ್ಲಿ ಪಾಪದ ವಿಚಾರಗಳೇ ತುಂಬಿದ್ದವು. ಏನಾದರೂ ಮಾಡಿ ಭೀಮನನ್ನು ಕೊಲ್ಲಲು ಹವಣಿಸುತ್ತಿದ್ದನು. ಒಮ್ಮೆ ದುರ್ಯೋಧನ ಗಂಗಾ ನದಿಯ ತೀರದಲ್ಲಿ ಅನೇಕ ಗುಡಾರಗಳನ್ನು ಹಾಕಿಸಿದನು. ಅಲ್ಲಿ ಆಟಪಾಠ, ಭೋಗ ವಸ್ತುಗಳು, ಅಡುಗೆಯವರು, ಅನೇಕ ತಿಂಡಿ ತೀರ್ಥಗಳು ಎಲ್ಲವನ್ನೂ ಸಿದ್ಧಪಡಿಸಿದನು. ತನ್ನ 99 ಜನವರಿ ಸಹೋದರರು, ಪಾಂಡವರು ಎಲ್ಲರನ್ನೂ ಜಲಕ್ರೀಡೆಗೆ ಆಹ್ವಾನಿಸಿದನು. ಭೀಮನೊಡನೆ ಅತಿ ಸ್ನೇಹ ತೋರುತ್ತಾ ಅವನಿಗೆ ಭಕ್ಷ್ಯಗಳನ್ನು ತಿನ್ನಲು ಆಹ್ವಾನಿಸಿದನು. ಬೇರೆ ತಟ್ಟೆಗಳಲ್ಲಿ ಅನೇಕ ಭಕ್ಷ್ಯಗಳಿದ್ದವು, ಅವೆಲ್ಲ ವಿಷಮಿಶ್ರಿತವಾಗಿದ್ದವು. ಅತಿಪ್ರೇಮ ತೋರಿಸುತ್ತಾ ಆ ತಿಂಡಿಗಳನ್ನು ಅವನೇ ಭೀಮನ ಬಾಯಿಗಿಟ್ಟು ತಿನ್ನಿಸುತ್ತಿದ್ದನು. ಏನೋ ನೆಪ ಹೇಳಿ ಭೀಮನನ್ನು ಬಿಟ್ಟು ದುರ್ಯೋಧನನು ದೂರ ಹೋದನು. ರಾಜಕುಮಾರರೆಲ್ಲ ನದಿಯಲ್ಲಿಳಿದು ವಿವಿಧ ಕ್ರೀಡೆಗಳನ್ನಾಡುತ್ತಿದ್ದರು. ಭೀಮನಿಗೆ ವಿಷದ ಪ್ರಭಾವ ಬೀರಲು ಆರಂಭವಾಗಿ ನದಿ ದಡದಲ್ಲಿ ಉರುಳಿದನು. ಅವನು ಪ್ರಜ್ಞಾಹೀನನಾಗಿದ್ದನು. ದುರ್ಯೋಧನನು ಮೆಲ್ಲಗೆ ಅಲ್ಲಿಗೆ ಹೋಗಿ, ಹತ್ತಿರದಲ್ಲಿದ್ದ ಬಳ್ಳಿಗಳಿಂದ ಅವನ ಕೈಕಾಲುಗಳನ್ನು ಕಟ್ಟಿ, ಹೊತ್ತು ತಂದು ನದಿಯಲ್ಲಿ ಹಾಕಿಬಿಟ್ಟನು.
ತನ್ನ ಯೋಜನೆ ನೆರವೇರಿತೆಂದು ಸಂತೋಷದಿಂದ ದುರ್ಯೋಧನ ಅರಮನೆಗೆ ತೆರಳಿದನು. ಸ್ಥೂಲದೇಹಿಯಾದ ಭೀಮನ ಶರೀರ ಮುಳುಗಿ ನಾಗಲೋಕಕ್ಕೆ ಅಲ್ಲಿದ್ದ ಸರ್ಪಗಳು ಅವನನ್ನು ನಾನಾ ವಿಧವಾಗಿ ಕಚ್ಚಿದವು. ದೇಹದಲ್ಲಿದ್ದ ವಿಷವು ಸರ್ಪಗಳ ವಿಷವನ್ನು ವಿನಾಶಗೊಳಿಸಿತು. ವಿಷದಿಂದ ಕಾಲಕೂಟವಿಷವು ನಿವಾರಣೆಯಾದ ಕೂಡಲೇ ಭೀಮನಿಗೆ ಬಂದು ಕೈಕಾಲು ಒದರಿ ಬಳ್ಳಿ ಕಟ್ಟುಗಳನ್ನು ಪುಡಿಪುಡಿ ಮಾಡಿದನು. ಅನೇಕ ಸರ್ಪಗಳನ್ನು ಅಪ್ಪಳಿಸಿದನು. ಸರ್ಪಗಳು ಓಡಿಹೋಗಿ ತಮ್ಮ ರಾಜನಾದ ವಾಸುಕಿಗೆ ಈ ವೃತ್ತಾಂತವನ್ನು ಹೇಳಿದವು. ವಾಸುಕಿಯು ಪರಿವಾರ ಸಮೇತ ಭೀಮನಿದ್ದಲ್ಲಿಗೆ ಬಂದನು. ಅವನ ಪರಿವಾರದಲ್ಲಿದ್ದ ಆರ್ಯಕನೆಂಬ ಸರ್ಪರಾಜನು ಭೀಮನನ್ನು ಗುರುತು ಹಿಡಿದು ತಾನು ಕುಂತಿಯ ತಂದೆಯ ಮುತ್ತಾತನೆಂಬುದನ್ನು ಹೇಳಿದನು. ಭೀಮನಿಗೆ ಏನಾದರೂ ಕಾಣಿಕೆ ಕೂಡಲು ವಾಸುಕಿಯೂ ಆರ್ಯಕನೂ ಯೋಚಿಸಿ 1000 ಆನೆ ಬಲಕೂಡುವ ಅಮೃತ ಒಂದು ಅವರಲ್ಲಿದ್ದು ಭೀಮನು ತೃಪ್ತಿ ಪಡುವಷ್ಟು ರಸ ಕುಂಡಗಳನ್ನು ನೀಡಿದರು. ಭೀಮನು 8 ರಸ ಕುಂಡಗಳಲ್ಲಿದ್ದ ಅಮೃತ ಸಮಾನದ ರಸ ಕುಡಿದುಬಿಟ್ಟನು. ಸರ್ಪರಾಜನು ಭೀಮನಿಗೆ ಮಲಗಲು ಸ್ಥಳ ಮಾಡಿ ಹಂಸ ತೋಲಿಕಾತಲ್ಲದ ಮೇಲೆ ಮಲಗಿಸಿದರು. 7 ದಿನಗಳ ಕಾಲ ಭೀಮನು ಮಲಗಿ ಎಚ್ಚರಗೊಂಡನು. ಅವನಿಗೆ ಅಲ್ಲಿದ್ದ ಪರಮ ಪವಿತ್ರವಾದ ಸರೋವರದಲ್ಲಿ ಸ್ನಾನ ಮಾಡಿಸಿದರು. ತನು ಕುಡಿದ ಅಮೃತದಿಂದ ತಾನು ಬಹು ಬಲಶಾಲಿಯಾಗಿರುವುದು ಭೀಮನಿಗೂ ಅರಿವಾಯಿತು. ಸರ್ಪಗಳೆಲ್ಲಾ ಭೀಮನನ್ನು ಅಭಿನಂದಿಸಿ, ಭೀಮಸೇನ! ಈಗ ನೀನು 8 ರಿಂದ 10 ಸಾವಿರ ಆನೆಗಳ ಶಕ್ತಿ ಹೊಂದಿರುವೆ. ನಿನ್ನ ಸಹೋದರರೂ, ತಾಯಿಯೂ ನೀನಲ್ಲಿ ಇಲ್ಲದೆ ಪರಿತಪಿಸುತ್ತಿರುತ್ತಾರೆ. ನೀನು ನಿನ್ನ ಗೃಹಕ್ಕೆ ಹಿಂತಿರುಗು, ಎಂದು ಹೇಳಿ ಅವನನ್ನು ನೀರಿನಿಂದ ಮೇಲೆತ್ತಿ ಹಿಂದೆ ಅವನು ಮಲಗಿದ್ದಲ್ಲಿಗೆ ತಂದು ಬಿಟ್ಟವು. ಕಾತರದಿಂದ ಭೀಮನು ತನ್ನ ಮನೆಗೆ ಓಡಿದನು. ಭೀಮಸೇನ ಏನಾದ ಎಂದು ಪರಿತಪಿಸುತ್ತಿದ್ದ ಕುಂತಿ, ಧರ್ಮರಾಯಾದಿಗಳು ಓಡಿ ಬಂದು ಭೀಮನನ್ನು ತಬ್ಬಿ ಸಂತೋಷಪಟ್ಟರು. ಭೀಮನ ನಡೆದ ಪೂರ್ಣ ವೃತ್ತಾಂತವನ್ನು ಅವರಿಗೆ ವಿವರಿಸಿದನು. ದುರ್ಯೋಧನನ ಕುಟಿಲತೆ ಎಲ್ಲರಿಗೂ ತಿಳಿಯಿತು. ಆದರೂ, ಈ ವಿಷಯ ಬೇರೆಯವರಿಗೆ ಹೇಳಬೇಡ, ಎಂದು ಅವರು ಭೀಮನಿಗೆ ತಿಳಿಸಿದರು. ಭೀಮನ ಆಗಮನ ದುರ್ಯೋಧನನಿಗೆ ಬಹು ದುಃಖವನ್ನುಂಟು ಮಾಡಿತು. ಮತ್ತೆ ಭೀಮನಿಗೆ ಕೆಡುಕು ಮಾಡಲು ಬೇರೆ ಬೇರೆ ಯೋಚನೆ ಮಾಡುತ್ತಲೇ ಇದ್ದನು.